ಪ್ರತಿ ವರ್ಷದಂತೆ ಈ ಬಾರಿಯೂ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಲಾಲ್ಬಾಗ್ನ ಗಾಜಿನ ಅರಮನೆಯಲ್ಲಿ ಫಲಪುಷ್ಪ ಪ್ರದರ್ಶನ ಆರಂಭವಾಗಿದೆ. ಈ ಬಾರಿ 218ನೇ ಫಲಪುಷ್ಪ ಪ್ರದರ್ಶನ ಇದು. ಈ ಬಾರಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನ ನಡೆಯುತ್ತಿದೆ. ಬನ್ನಿ ನಾವು ನೋಡೋಣ ಯಾವ ರೀತಿ ಹೂಗಳಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣ ಅವರ ಕಲಾಕೃತಿ ಅರಳಿದೆ ಅಂದ್ಕೊಂಡು.
ಬೆಂಗಳೂರಿನ ಹೃದಯಭಾಗದಲ್ಲಿರುವ ಸಸ್ಯಕಾಶಿ ಲಾಲ್ಬಾಗ್ ಇದೀಗ ಕೇವಲ ಉದ್ಯಾನವನವಾಗಿ ಉಳಿದಿಲ್ಲ. ಅದು ಹೂಗಳ ಮೂಲಕ ಇತಿಹಾಸವನ್ನು ಪಠಿಸುತ್ತಿರುವ ಒಂದು ಜೀವಂತ ಕಲಾಶಾಲೆಯಾಗಿ ಮಾರ್ಪಟ್ಟಿದೆ. 79ನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಲಾಲ್ಬಾಗ್ನ ಐತಿಹಾಸಿಕ ಗಾಜಿನ ಮನೆಯು 218ನೇ ಫಲಪುಷ್ಪ ಪ್ರದರ್ಶನದೊಂದಿಗೆ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದೆ. ಈ ಬಾರಿಯ ಪ್ರದರ್ಶನದ ವಿಶೇಷತೆ ನಮ್ಮ ನೆಲದ ಕೆಚ್ಚೆದೆಯ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಸ್ವಾಭಿಮಾನದ ಸಂಕೇತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಶೌರ್ಯಗಾಥೆಗೆ ಮುಡಿಪಾಗಿಟ್ಟಿರುವುದು. ಆಗಸ್ಟ್ 7ರಿಂದ 18ರವರೆಗೆ ನಡೆಯಲಿರುವ ಈ ಪುಷ್ಪ ವೈಭವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡಿದ್ದು, ಇದು ಕೇವಲ ಕಣ್ಣಿಗೆ ಹಬ್ಬವಲ್ಲ, ನಮ್ಮ ವೀರ ಪರಂಪರೆಗೆ ನಾಡು ಸಲ್ಲಿಸುತ್ತಿರುವ ಹೆಮ್ಮೆಯ ಪುಷ್ಪಾಂಜಲಿ. ಗಾಜಿನ ಮನೆಯೊಳಗೆ ಕಾಲಿಡುತ್ತಿದ್ದಂತೆ ನಮ್ಮನ್ನು ಸ್ವಾಗತಿಸುವುದು ಹೂಗಳಲ್ಲೇ ಮೈದಳೆದು ನಿಂತಿರುವ ಬೃಹತ್ ಕಿತ್ತೂರು ಕೋಟೆ. ವೀರರಾಣಿ ಚೆನ್ನಮ್ಮನ ಪರಾಕ್ರಮದ ಕಾರ್ಯಕ್ಷೇತ್ರವಾಗಿದ್ದ ಈ ಕೋಟೆಯು 18 ಅಡಿ ಎತ್ತರ ಹಾಗೂ 34 ಅಡಿ ಸುತ್ತಳತೆಯಲ್ಲಿ ತನ್ನ ಗತವೈಭವವನ್ನು ಸಾರುತ್ತಿದೆ. ಈ ಅದ್ಭುತ ಕಲಾಕೃತಿಯ ನಿರ್ಮಾಣಕ್ಕೆ ಬರೋಬ್ಬರಿ 6.6 ಲಕ್ಷಕ್ಕೂ ಅಧಿಕ ಪುಷ್ಪಗಳನ್ನು ಬಳಸಲಾಗಿದೆ. 1.5 ಲಕ್ಷ ಡಚ್ ಗುಲಾಬಿಗಳು, 1.5 ಲಕ್ಷ ಹೈಬ್ರಿಡ್ ಸೇವಂತಿಗೆಗಳು ಹಾಗೂ 30,000 ಕೋಲ್ಕತ್ತಾ ಸೇವಂತಿಗೆಗಳು ಹಸಿರು, ಬಿಳಿ, ಕಂದು ಮತ್ತು ಗುಲಾಬಿ ವರ್ಣಗಳಲ್ಲಿ ಮೇಳೈಸಿ ಕೋಟೆಗೆ ಜೀವ ಕಲ್ಪಿಸಿದೆ. ಕೋಟೆಯ ಮೇಲೆ ರಾರಾಜಿಸುತ್ತಿರುವ ಕಿತ್ತೂರು ಸಂಸ್ಥಾನದ ಲಾಂಛನ ಮತ್ತು ಅದರ ನಡುವೆ ಗಾಂಭೀರ್ಯದಿಂದ ನಿಂತಿರುವ ರಾಣಿ ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಪ್ರತಿಮೆಗಳು ನೋಡುಗರನ್ನು ಆಕರ್ಷಿಸುತ್ತಿದೆ. ಇತಿಹಾಸದ ಪುಟಗಳಲ್ಲಿ ಅಜರಾಮರವಾಗಿರುವ ಸಂಗೊಳ್ಳಿ ರಾಯಣ್ಣರ ಕೆಚ್ಚೆದೆಯ ಹೋರಾಟದ ಚಿತ್ರಣಗಳು ಇಲ್ಲಿ ಹೂಗಳಲ್ಲಿ ಅರಳಿದೆ. ಆದರೆ ಈ ಪ್ರದರ್ಶನದ ಹಿರಿಮೆ ಕೇವಲ ಚೆನ್ನಮ್ಮ ಮತ್ತು ರಾಯಣ್ಣರಿಗೆ ಮಾತ್ರ ಸೀಮಿತವಾಗಿಲ್ಲ. ಅವರೊಂದಿಗೆ ನಮ್ಮ ನಾಡಿನ ಹೆಮ್ಮೆಯ ವೀರ ವನಿತೆಯರಾದ ತುಳುನಾಡಿನ ರಾಣಿ ಅಬ್ಬಕ್ಕದೇವಿ, ಕಾಳು ಮೆಣಸಿನ ರಾಣಿ ಚೆನ್ನಭೈರಾದೇವಿ, ಶೌರ್ಯದ ಪ್ರತೀಕ ಬೆಳವಾಡಿ ಮಲ್ಲಮ್ಮ ಮತ್ತು ಚಿತ್ರದುರ್ಗದ ವೀರಮಾತೆ ಒನಕೆ ಓಬವ್ವ ಅವರ ಪ್ರತಿಮೆಗಳು ಇಲ್ಲಿ ಸ್ಥಾನ ಪಡೆದು ಕರ್ನಾಟಕದ ಶ್ರೀಶಕ್ತಿಯ ಪರಂಪರೆಯನ್ನು ಎತ್ತಿ ಹಿಡಿದಿವೆ. ಜೊತೆಗೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮರ ಐಕ್ಯ ಸ್ಮಾರಕದ ಮಾದರಿಯನ್ನು 8 ಅಡಿ ಅಗಲ ಮತ್ತು 13 ಅಡಿ ಎತ್ತರದಲ್ಲಿ ಮರುಸೃಷ್ಟಿಸಲಾಗಿದೆ.
50,000ಕ್ಕೂ ಹೆಚ್ಚು ಗುಲಾಬಿಗಳು ಮತ್ತು 2.40 ಲಕ್ಷ ಸೇವಂತಿಗೆ ಹೂಗಳಿಂದ ಅಲಂಕೃತಗೊಂಡಿರುವ ಈ ಸುಂದರ ಗೋಪುರದ ಮುಂದೆ ನಿಂತು ಫೋಟೋ ತೆಗೆಸಿಕೊಳ್ಳಲು ಜನ ಮುಗಿಬೀಳುತ್ತಿದ್ದಾರೆ.
ನಾವು ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ ಇಲ್ಲಿಗೆ. ಇದು ಫಸ್ಟ್ ಟೈಮ್ ನಾವು ಆ್ಯಕ್ಚುಲಿ ಇಲ್ಲಿಗೆ ಬಂದಿರೋದು, ವಿದ್ಯಾರಣ್ಯಪುರದಿಂದ ಬಂದಿರೋದು. ಸೊ ಇಲ್ಲಿ ಫ್ಲವರ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಫ್ರೀಡಮ್ ಫೈಟರ್ಸು ಮಕ್ಕಳಿಗೆಲ್ಲ ಇಲ್ಲಿ ನಾವೇನು ಫಸ್ಟು ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಮಕ್ಕಳಿಗೆಲ್ಲ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಇದು ಎಲ್ಲ ಇಲ್ಲಿ ಮಾಡ್ತಿರೋ ಶೋಸ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗುತ್ತೆ ಮನಸ್ಸಿಗಂತೂ, ತುಂಬ ಖುಷಿ, ಪೀಸ್ಫುಲ್ನೆಸ್.
ಈಗ ಈ ಥೀಮ್ ಆಗಲಿ, ರಾಣಿ ಚೆನ್ನಮ್ಮ ಆಗಲಿ, ಈ ಫ್ರೀಡಮ್ ಫೈಟರ್ ಬಗ್ಗೆ ಮಾಡಿರೋ ಥೀಮ್ ತುಂಬ ರಿಲೆವೆಂಟ್ ಆಗಿದೆ ಈ ದಿನ. ಇನ್ನು ವೆರಿ ಸ್ಪೆಸಿಫಿಕಲಿ ಈ ಮಗಳು ಫ್ರೀಡಮ್ ಅಂದರೆ ಏನಂತ ಕೇಳೋ ಟೈಮಲ್ಲಿ ಇಲ್ಲಿ ಪಿಕ್ಟೋರಿಯಲ್ ಆಗಿ ಪ್ರೆಸೆಂಟೇಷನ್ ಮೋಡಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡುವಾಗ ಅವರಿಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ.
ಬುಕ್ಕಲ್ಲಿ ಓದೋದ್ಕಿಂತ ಇಲ್ಲಿ ನ್ಯಾಚುರಲ್ ಆಗಿ ತೋರಿಸಿದ್ರೆ ಇನ್ನೂ ಮಕ್ಳಿಗೆ ಚೆನ್ನಾಗಿ ಎಫೆಕ್ಟ್ ಆಗುತ್ತೆ, ಓದೋಕ್ಕೆಲ್ಲ ಯೂಸ್ ಆಗುತ್ತೆ ಚೆನ್ನಾಗಿ ಅನ್ಸುತ್ತೆ.
This is an auspicious occasion to us because today lucky we are here. So we come to here and see all this. It is independence Chennamma. It is very എന്താ പറയണ്ടേ, our great history, and I am proud of our history. And this is a good occasion. Everyone is enjoying this moment.
ಬಲಭಾಗದಲ್ಲಿ 12 ಅಡಿ ಎತ್ತರದ ಕೋಟೆ ವಿನ್ಯಾಸದ ವರ್ಟಿಕಲ್ ಗಾರ್ಡನ್ ಹಾಗೂ ಅದರ ಮೇಲೆ 10 ಅಡಿ ಎತ್ತರದಲ್ಲಿ ಗರ್ವದಿಂದ ತಲೆ ಎತ್ತಿ ನಿಂತಿರುವ ನಮ್ಮ ರಾಷ್ಟ್ರೀಯ ಲಾಂಛನವು 1.75 ಲಕ್ಷಕ್ಕೂ ಹೆಚ್ಚು ಆಕರ್ಷಕ ಗಿಡಗಳಿಂದ ಕಂಗೊಳಿಸುತ್ತಾ ಪ್ರತಿಯೊಬ್ಬರಲ್ಲಿಯೂ ದೇಶಭಕ್ತಿಯ ಭಾವನೆಯನ್ನು ಜಾಗೃತಗೊಳಿಸುತ್ತಿದೆ. ಈ ಪುಷ್ಪ ವೈಭವದ ಹಿಂದೆ ತೋಟಗಾರಿಕೆ ಇಲಾಖೆಯ 4 ತಿಂಗಳ ಅವಿರತ ಶ್ರಮ ಅಡಗಿದೆ. ಈ ಪ್ರದರ್ಶನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ಹೂಗಳು ಹರಿದು ಬಂದಿದೆ. ಡೇಲಿಯಾ, ಸೇವಂತಿಗೆ ಸೇರಿದಂತೆ 40ಕ್ಕೂ ಹೆಚ್ಚು ಬಗೆಯ ವಾರ್ಷಿಕ ಹೂವಿನ ಗಿಡಗಳನ್ನು ಲಾಲ್ಬಾಗ್ನಲ್ಲೇ ವಿಶೇಷವಾಗಿ ಬೆಳೆಸಿ ಪ್ರದರ್ಶನಕ್ಕೆ ಬಳಸಲಾಗಿದೆ. ಇದರೊಂದಿಗೆ ಲಾಲ್ಬಾಗ್ನ ನರ್ಸರಿಯ ಕುಂಡಗಳಲ್ಲಿ ಅರಳಿದ ಹೂಗಿಡಗಳು ಹಾಗೂ ಪುಣೆ, ಆಂಧ್ರಪ್ರದೇಶ, ತಮಿಳುನಾಡು, ಕೇರಳ, ಮಹಾರಾಷ್ಟ್ರದಂಥ ರಾಜ್ಯಗಳಿಂದಲೂ ವಿಶೇಷ ಪುಷ್ಪಗಳನ್ನು ತರಿಸಲಾಗಿದೆ. Indo American Hybrid Company, Bhagyalakshmi Nursery, Flora and Flora ಕಂಪನಿಗಳಂತಹ ಪ್ರತಿಷ್ಠಿತ ಸಂಸ್ಥೆಗಳು ತಮ್ಮ ವಿಶೇಷ ತಳಿಯ ಹೂಗಳನ್ನು ಒದಗಿಸಿದರೆ, ನಂದಿಬೆಟ್ಟ ಹಾಗೂ ಊಟಿಯಂತಹ ಶೀತ ಪ್ರದೇಶಗಳಿಂದಲೂ ಹೂಗಳು ಆಗಮಿಸಿ ಪ್ರದರ್ಶನದ ಕಳೆಯನ್ನು ಹೆಚ್ಚಿಸಿವೆ. HSL ಅಂತ ಸಂಸ್ಥೆಗಳು ಬೆಳೆಸಿದ ವಿಶೇಷ ಹೂಗಳು ಕೂಡ ಇಲ್ಲಿ ಪ್ರದರ್ಶನಗೊಂಡು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಈಗಾಗಲೇ 2 ಲಕ್ಷಕ್ಕೂ ಅಧಿಕ ಮಂದಿ ಈ ಪುಷ್ಪಲೋಕಕ್ಕೆ ಭೇಟಿ ನೀಡಿ ಕಣ್ತುಂಬಿಕೊಂಡಿದ್ದಾರೆ. ಮಳೆಯು ಆಗಾಗ ಅಡ್ಡಿಪಡಿಸುತ್ತಿದ್ದರೂ ಜನರ ಉತ್ಸಾಹ ಕಿಂಚಿತ್ತೂ ಕಡಿಮೆ ಆಗಿಲ್ಲ. ವಾರಾಂತ್ಯದಲ್ಲಿ ಜನಸಾಗರವೇ ಇಲ್ಲಿಗೆ ಹರಿದು ಬರುವ ನಿರೀಕ್ಷೆ ಇದೆ. ಈ ಫಲಪುಷ್ಪ ಪ್ರದರ್ಶನವು ಕೇವಲ ಮನರಂಜನೆಯಲ್ಲ, ಇದು ನಮ್ಮ ಮಕ್ಕಳಿಗೆ ನಮ್ಮ ಇತಿಹಾಸವನ್ನು, ನಮ್ಮ ವೀರರ ತ್ಯಾಗ ಬಲಿದಾನಗಳನ್ನು ಪರಿಚಯಿಸಲು ಸಿಕ್ಕಿರುವ ಒಂದು ಅದ್ಭುತ ಅವಕಾಶ. ಲಾಲ್ಬಾಗ್ನಲ್ಲಿ ಕಳೆದ ವರ್ಷ ಮಹರ್ಷಿ ವಾಲ್ಮೀಕಿ ಅವರ ಆಶಯ ರಾಮಾಯಣದ ಕಥಾಹಂದರವನ್ನು ಫಲಪುಷ್ಪ ಪ್ರದರ್ಶನದಲ್ಲಿ ಪಡಿಮೂಡಿಸಲಾಗಿತ್ತು.
ವಾಲ್ಮೀಕಿ ಸಮುದಾಯದ ಮಹರ್ಷಿಗೆ ಆ ಮೂಲಕ ನಮನ ಸಲ್ಲಿಸಲಾಗಿತ್ತು. ಈ ವರ್ಷ ವೀರರಾಣಿ ಚೆನ್ನಮ್ಮ ಹಾಗೂ ಚೆನ್ನಮ್ಮನ ಬಂಟ ಸಂಗೊಳ್ಳಿ ರಾಯಣ್ಣನ ಆಶಯಗಳನ್ನು ಫಲಪುಷ್ಪ ಪ್ರದರ್ಶನದ ಥೀಮ್ ಆಗಿ ಬಳಸಲಾಗಿದೆ. ಆ ಮೂಲಕ ಕಿತ್ತೂರು ಕರ್ನಾಟಕ ಭಾಗದ ಪಂಚಮಸಾಲಿ ಹಾಗೂ ಕುರುಬ ಸಮುದಾಯವನ್ನು ಗೌರವಿಸಲಾಗಿದೆ. ಹಾಗಾದರೆ ಇನ್ನೇಕೆ ತಡ? ಈ ವಾರಾಂತ್ಯದಲ್ಲಿ ನಿಮ್ಮ ಕುಟುಂಬ ಸಮೇತರಾಗಿ ಲಾಲ್ಬಾಗ್ನತ್ತ ಹೆಜ್ಜೆ ಹಾಕಿ ಹೂಗಳ ಲೋಕದಲ್ಲಿ ಅರಳಿರುವ ನಮ್ಮ ವೀರರ ಶೌರ್ಯಗಾಥೆಗೆ ಸಾಕ್ಷಿಯಾಗಿ.
ಬಗೆ ಬಗೆಯ ಬಣ್ಣ ಬಣ್ಣದ ಲಕ್ಷಾಂತರ ಹೂಗಳಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಕೋಟೆ ಇಲ್ಲಿ ಅರಳಿ ನಿಂತಿದೆ. ಇದರೊಂದಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣರ ಪುತ್ಥಳಿ ಕೂಡ ಇದೆ. ಒಟ್ಟಾಗಿ ಕಿತ್ತೂರು ಸಂಸ್ಥಾನದ ಒಂದು ಇಡೀ ಸಾಮ್ರಾಜ್ಯವನ್ನು ಹೂವಿನಿಂದ ಚಿತ್ತಾರ ಮೂಡಿಸಲಾಗಿದೆ. ಆಗಸ್ಟ್ 7ರಿಂದ ಆರಂಭವಾದ ಈ ಫಲಪುಷ್ಪ ಪ್ರದರ್ಶನ ಆಗಸ್ಟ್ 18ರವರೆಗೆ ನಡೀತಾ ಇದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರಣಂಕಿಲ, the federal ಕರ್ನಾಟಕ, ಬೆಂಗಳೂರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.